ನಾ ಇರೋ ಕಡೆ ಫೋರ್ ಜಿನ ನೆಟ್ವರ್ಕ್ ಸಿಗಂಗಿಲ್ಲ. ಮನೆ ಒಳಗೆ ನಿಂತ ವಿಡಿಯೋ ಮಾಡಾಕ್ ಕುಂತೀನಿ, ನೆಟ್ವರ್ಕ್ ಸಿಗಂಗಿಲ್ಲ. ಅಂಥದ್ರೊಳಗೆ ಫೈವ್ ಜಿ ಸಲುವಾಗಿ ಹೊಯ್ಕೊಳಕ್ ಕುಂತೀವಿ. ಆದ್ರೆ ವಿವೋದವ್ರದ್ದು ಈ ಫೋನ್ ಒಳಗೆ ಡೈರೆಕ್ಟ್ ಸ್ಯಾಟಲೈಟ್ ಕಮ್ಯುನಿಕೇಶನ್ ಕೊಟ್ಟಾರ. ಆಕಾಶನಾಗ ಎಲ್ಲಾಡ್ರಿ. ಎರಡ್ನೂರು ಮೆಗಾ ಪಿಕ್ಸೆಲ್ಸ್ ಕ್ಯಾಮ್ರಾ ಸೆನ್ಸರ್ ಸಿಗೋದ normal. Zeiss Opio telephoto camera sensor India ಒಳಗೆ first time ever two hundred mega pixels ಕೊಟ್ಟಾಗ Vivo X two hundred series launch ಆಗೋದೈತಿ. Vivo India official website ಮ್ಯಾಗ ಲ್ಯಾಂಡಿಂಗ್ ಪೇಜು ಬಿಟ್ಬಿಟ್ಟಾರ. Already Vivo X two hundred ಬಗ್ಗೆ ಹೇಳಿದ್ದೆ, ಗೊತ್ತಿಲ್ಲ ವಿಡಿಯೋ ಬಂದೈತಿ, ಹೋಗಿ ನೋಡ್ಕೊರಿ. ಇಲ್ಲಿ ಗಿಚ್ ಎಪ್ಸೋದ eight K video recording option ಕೊಟ್ಟಿದ್ದೆ. ತರ್ಟಿ ಎಫ್ ಪಿ ಎಸ್ ಮ್ಯಾಗ ಕೊಟ್ಟಾರ. ಸದ್ಯಕ್ಕೆ ಇದು ಪ್ರೆಸೆಂಟ್ಲಿ ಚೀನಾ ಒಳಗೆ ಅಷ್ಟ ಅವೈಲೇಬಲ್ ಐತಿ. ಇಂಡಿಯನ್ ಮಾರ್ಕೆಟ್ ಒಳಗು ಇದ ಫೀಚರ್ ಕೊಟ್ರೆ ಎಲ್ಲಾರು ಹುಚ್ಚದ್ದ ಕುಣಿಯೋದೈತಿ. ಟೋಟಲ್ ಹಿಂದ ನಮ್ಗೆ ಮೂರ್ ಕ್ಯಾಮ್ರಾ ಸೆಟಪ್ ಕೊಟ್ಟಿದ್ದೈತಿ. ಐವತ್ತ ಪ್ಲಸ್ ಎರಡ್ನೂರ ಪ್ಲಸ್ ಐವತ್ತು. ಕೇಳಕ ಎಷ್ಟು ತಂಪೈತಲ್ಲ. ನಾವೆಲ್ಲ ಯೂಸ್ ಮಾಡೋದ ಎಂಟ ಎರಡ ಐದು ಮೂವತ್ತೆರಡು mega pixel selfie snapper, four K video recording ಒಂದೂರ ಇಪ್ಪತ್ತು ಎಫ್ ಪಿ ಎಸ್ ಮ್ಯಾಗ ಮಾಡೋ ಆಪ್ಷನ್ ಐತಿ. ಕ್ಯಾಮ್ರಾ ಸೆನ್ಸರ್ ಭಾಳ ಗಿಚ್ ಐತಿ. ಅದ್ರ ಗತೇನ smart phone look one number ಹುಚ್ಚ ಎಪ್ಸೋದೈತಿ. Smart phone display most powerful display, six point seven eight inches the L T P O AMOLED ಒಂದೂರ ಇಪ್ಪತ್ತು ಹರ್ಟ್ಸ್ ಇರೋ ಗಿಚ್ display, H D R ten plus, Dolby Vision support, four thousand five hundred nits peak. ಇಷ್ಟು ಬ್ರೈಟ್ನೆಸ್ ಇಷ್ಟು ಬ್ರೈಟ್ನೆಸ್ ಸ್ಮಾರ್ಟ್ ಫೋನ್ ಹಿಡ್ಕೊಂಡ್ರೆ ಸಾಕು, ಅದ ಇಷ್ಟು ಬ್ರೈಟ್ ಹೊಡಿತೀನಿ ನಿಮ್ಮ ಕಣ್ಣಿಗೆ ಚುಚ್ಚದಂಗೆ ಆಗ್ತೈತಿ. ಆ ರೇಂಜ್ ಒಳಗೆ ಬ್ರೈಟ್ನೆಸ್. ಏ ಏನ ಅಲ್ಲಿ ಇದೆಲ್ಲ ನಿಮಗೆ ಇನ್ನೂ ಕಡಿಮೆ ಅನ್ಸಿದ್ರೂ ಮೂರ್ ಎನ್ ಎಮ್ ಆಗಿರೋ world's fastest processor smart phone ಒಳಗೆ ಕೊಟ್ಟಿದ್ದೈತಿ. ಗೊತ್ತಾಗಲಿಲ್ಲ, ಮೀಡಿಯಾಟೆಕ್ಲಿಂತ ಬರೋ MediaTek Dimensity nine thousand four hundred. ಒಂದ ಮಾತೊಳಗೆ ಕ್ಲಿಯರ್ ಆಗಿ ಹೇಳ, ನಿಮಗೆ ಎಂತ ಬೇಕಂತ ಗೇಮ್ ಹಾಕ್ರಿ ಅತ್ತ ಸ್ಮಾರ್ಟ್ ಫೋನ್ ಒಳಗೆ ಕುಣಸ್ರಿ. ಸ್ಮಾರ್ಟ್ ಫೋನ್ ಹೆಂಗೆ ಬೇಕಂತ ಕುಣಿತೈತಿ. ನಾನು ದಬ್ಬಾಸಿ ಸ್ಮಾರ್ಟ್ ಫೋನ್ ಪರ್ಚೇಸ್ ಮಾಡೀನಿ. ಆರು ಸಾವಿರ ಎಮ್ ಎಚ್ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಇದ್ದಿದ್ದು ತೊಗೊಂಡಿನಿ. ಅದರ ಒಂದ್ ದಿನಾನು ಉಳಿಯೋದು ಭಾಳ ಕಷ್ಟ. ಅದರ ವಿವೋದವರ ಈ ಸ್ಮಾರ್ಟ್ ಫೋನ್ ಒಳಗೆ ಆರು ಸಾವಿರ ಎಮ್ ಎಚ್ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಕೊಟ್ಟಾರ. ಇಂಡಿಯಾ ಒಳಗು ಇದ ಬ್ಯಾಟ್ರಿ ಸಿಗ್ತೈತಿ. ಆದ್ರ ನಮ್ಗೆ ತೊಂಬತ್ತು ವೋಲ್ಟಿಂದ ವೈರ್ಡ್ ಚಾರ್ಜಿಂಗ್ ಸಪೋರ್ಟ್ ಕೊಟ್ಟಿದ್ದೈತಿ. ನಾ ಎಕ್ಸ್ಪೆಕ್ಟ್ ಮಾಡಾಕ್ ಕುಂತಿದ್ಯಾ ಸ್ವಲ್ಪ ಚಾರ್ಜಿಂಗ್ ಸಪೋರ್ಟ್ ಹೆಚ್ಚಿದ್ರ ಚಲೋ ಇರ್ತಿತ್ತು. ಆದ್ರ ಆಪ್ಟಿಮೈಸೇಷನ್ ಯಾವ ತರ ಮಾಡಿ ನಮ್ಗೆ ಆರು ಸಾವಿರ ಎಮ್ ಎಚ್ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಒಂದೂವರೆ ದಿನಾರ ನಿಂದ್ರೋಂಗಾರ ಮಾಡಿದ್ರ ಸಾಕ, ಮನಸ್ಸ ಮನಸ್ಸಿಗೆ ಸ್ವಲ್ಪ ಸಮಾಧಾನ. ನಾ ಇರೋ ಕಡೆ ಫೋರ್ ಜಿನ ನೆಟ್ವರ್ಕ್ ಸಿಗಂಗಿಲ್ಲ. ಮನೆ ಒಳಗೆ ನಿಂತ ವಿಡಿಯೋ ಮಾಡಾಕ್ ಕುಂತೀನಿ, ನೆಟ್ವರ್ಕ್ ಸಿಗಂಗಿಲ್ಲ. ಅಂತದ್ರೊಳಗೆ ಫೈವ್ ಜಿ ಸಲುವಾಗಿ ಹೊಯ್ಕೊಳಕ್ ಕುಂತೀವಿ. ಆದ್ರೆ ವಿವೋದವ್ರದ್ದು ಈ ಫೋನ್ ಒಳಗೆ ಡೈರೆಕ್ಟ್ ಸ್ಯಾಟಲೈಟ್ ಕಮ್ಯುನಿಕೇಶನ್ ಕೊಟ್ಟಾರ. ಆಕಾಶನಾಗ ಎಲ್ಲಾಡ್ರಿ. ಸದ್ಯಕ್ಕೆ ಮೂರು ವೇರಿಯಂಟ್ ಮ್ಯಾಗ ಚೀನಾ ಒಳಗ ಲಾಂಚ್ ಆಗೈತಿ. ಹನ್ನೆರಡ, ಹದಿನಾಲ್ಕ, ಹದಿನಾರು. ರ್ಯಾಮ್ ಆದ್ರ ಎರಡ್ನೂರ ಐವತ್ತಾರ, ಐದ್ನೂರ ಹನ್ನೆರಡು, ಒನ್ ಟೆರಾಬೈಟ್ ಇಂಟರ್ನಲ್ ಸ್ಟೋರೇಜ್ ಆಗೈತಿ. ಆಂಡ್ರಾಯ್ಡ್ ಫಿಫ್ಟೀನ್ ಅಂದ್ರೆ fun touch fifteen O S. ಮತ್ತೇನ್ ಬೇಕಾಗೈತಿ? ಪ್ರೈಸ್ ಒಂದ ಅಲ್ಲ, ಲಾಂಚ್ ಅಲ್ಲಿ ಕನ್ಫರ್ಮ್ ಆಗ ಬಿಡ್ತೈತಿ. Vivo X two hundred ಬಗ್ಗೆ ನಿಮಗೇನು ಅನ್ನಿಸ್ತೈತಿ ಕಮೆಂಟ್ಸ್ ಮಾಡ್ರು. ಅಣ್ಣ ಓಪನ್ ಮಾಡಿಟ್ಟಿನಿ, ಇಲ್ಲ ಕ್ಲೋಸ್ ಮಾಡಿಬಿಡ್ತೀನಿ. ಮತ್ತೆ ಹೇ ಮಕ್ಷರೆಲ್ಲ ಒಂದು ಕಡೆ ಆದಂದ್ರೂ ಇಲ್ಲಿ ತನಕ ನೀವು ವಿಡಿಯೋ ನೋಡ್ರಪ್ಪ ಅಂತ ನಮ್ಮ ಮನಸ್ಸಿಗೆ ಭಾಳ ಖುಷಿಯಾಗೈತಿ. ಹಿಂಗೆ ವಿಡಿಯೋ ನೋಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ, ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದು ಹೇಳ್ರಿ. ಇಲ್ಲಿ ನೋಡು ಒಬ್ಬನ ವಿಡಿಯೋ ಮಾಡಕ್ಕೆ ಲೈಕ್ ಹೊಡಿ ಹೋಗಂತ ಹೇಳಿ. ಈ ಕೆಲಸ ನೀವು ಮಾಡಂಗಿಲ್ಲ, ನಾ ಹೇಳಿನ ಏನು ಉಪಯೋಗ ಇಲ್ಲ.
ವಿಡಿಯೋ ನೋಡಿದ್ದಕ್ಕೆ ಜೈ ಹಿಂದ್. ವಿಡಿಯೋ ನೋಡಿದ್ದಕ್ಕೆ ದೊಡ್ಡ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.